Hello guys, welcome back Priya Param YouTube channel. Guys, ಇವತ್ತಿನ ಬ್ಲಾಗ್ ಏನಪ್ಪ ಅಂತ ಅಂದರೆ, ನಾನಿಲ್ಲೇ ಇವತ್ತಿನ ಬ್ಲಾಗಲ್ಲಿ ಕಿಚಡಿನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ಬೋದು ನೀವು ವಿಡಿಯೋದಲ್ಲಿ. ನಾನಿಲ್ಲಿ ಒಂದು ಕಪ್, ಒಂದು ಗ್ಲಾಸ್ ಆಗೋಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಅಕ್ಕಿನ ನೀಟಾಗಿ ತೊಳ್ಕೊತಾ ಇದ್ದೀನಿ. ನೋಡ್ಬೋದು ನೀವು ವಿಡಿಯೋದಲ್ಲಿ. ನೋಡಿ, ಅಕ್ಕಿನ 2-3 ಸರಿ ನೀಟಾಗಿ ತೊಳ್ಕೊತಾ ಇದ್ದೀನಿ. ಆಮೇಲೆ ತಿರ್ಗಾ ಏನು ಮಾಡಬೇಕಪ್ಪ ಅಂತಂದರೆ, ಅಕ್ಕಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ ಮತ್ತು ಇಲ್ಲಿ ಅರ್ಧ ಗ್ಲಾಸ್ ಆಗೋಷ್ಟು ಬೇಳೆ ತೊಗೊಂಡಿದ್ದೀನಿ. ಆಮೇಲೆ ನಾವೇನು ಅಕ್ಕಿ ಮತ್ತು ಬೇಳೆ ತೊಗೊಂಡಿರ್ತೀವಲ್ಲ, ಅದು ಒಂದು ಬೌಲಲ್ಲಿ, ನೀವು ಕುಕ್ಕರಲ್ಲಿ ಆದರೂ ಇಡಿ, ಒಂದು ಬೌಲಲ್ಲಾದರೂ ಇಡಿ. ನಾನಿಲ್ಲೊಂದು ಬೌಲಲ್ಲಿ ನಾವೇನು ತೊಗೊಂಡಿದ್ವಲ್ಲ, ಒಂದು ಗ್ಲಾಸ್ ಅಕ್ಕಿ ಮತ್ತು ಅರ್ಧ ಗ್ಲಾಸ್ ಆಗೋಷ್ಟು ಬೇಳೆ ತೊಗೊಂಡಿದ್ವಲ್ಲ, ಅದನ್ನು ಇವಾಗ ಬೌಲಲ್ಲಿ ಹಾಕಿಬಿಟ್ಟು ಬೇಯಕ್ಕೆ ಇಡ್ತೀನಿ ಗೈಸ್. ಯಾಕಂದರೆ ಅದು ನೀಟಾಗಿ ಮೆತ್ತಗಾಗಬೇಕು. ನೀವು ಕುಕ್ಕರಲ್ಲಿ ಅಂದರೆ 5 ವಿಸಲ್ ಮಿನಿಮಮ್ ಅಂದರೆ 5 ವಿಸಲ್ ಆಗಲೇಬೇಕು ಗೈಸ್. ಅಂದಾಗ ಮಾತ್ರ ಕಿಚಡಿ ಆಲಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟು. ಆ ಬಿರುಸಲ್ಲಿ ಇರಬಾರ್ದು ಅಕ್ಕಿ ಆಗಲಿ ಬೇಳೆ ಆಗಲಿ. ಆಮೇಲೆ ತಿರ್ಗಾ ನಾವು ಅಕ್ಕಿ ಮತ್ತು ಬೇಳೆನ ಕುದಿಯೋಕೆ ಇಟ್ಬಿಟ್ಟು, ಇವಾಗ ಕಿಚಡಿ ಮಾಡೋಕ್ಕೆ ಏನೆಲ್ಲ ಬೇಕಪ್ಪ ಅಂದರೆ ತರಕಾರಿಗಳು. ಇಲ್ಲಿ ನಾನು 2 ಟೊಮೊಟೊನ ತೊಗೊಂಡಿದ್ದೀನಿ. ಟೊಮೊಟೊ ತೊಗೊಂಡ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತು ಇಲ್ಲಿ 2 ಟೊಮೊಟೊ ತೊಗೊಂಡಿದ್ದೀನಿ. ಮತ್ತು ನೋಡ್ಬೋದು ನೀವು. ಆಮೇಲೆ 2 ಈರುಳ್ಳಿನ ತೊಗೊಂಡಿದ್ದೀನಿ. ನಾನಿಲ್ಲಿ 2 ಈರುಳ್ಳಿನ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು 5-6 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ನಾ. ಯಾಕಂದರೆ ಇಲ್ಲಿ ಒಂದು ಗ್ಲಾಸ್ ಅಕ್ಕಿ ಮತ್ತು ಅರ್ಧ ಗ್ಲಾಸ್ ಬೇಳೆ ತೊಗೊಂಡಿದ್ದೀನಲ್ಲ, ಸೊ ಹಂಗಾಗಿ ನೋಡಿ ಇವಾಗ ನೀಟಾಗಿ ಟೊಮೊಟೊ ಈರುಳ್ಳಿನ ಕ್ಲೀನ್ ಮಾಡಿಕೊಂಡು ತಿರ್ಗಾ ಮತ್ತು ಈರುಳ್ಳಿ ಮತ್ತು ಟೊಮೊಟೊನ ಹೆರ್ಚ್ಕೊತಾ ಇದ್ದೀನಿ. ಗೈಸ್ ಪ್ಲೀಸ್ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಏನಾರ ಇಷ್ಟ ಆದರೆ ಪ್ರಿಯಾ ಪರಮ್ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದೇ ಥರ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಗೈಸ್. ನೋಡಿ ಗೈಸ್, ನಾನಿವಾಗ ಇಲ್ಲಿ ಈರುಳ್ಳಿನ ಈ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ತಿರ್ಗಾ ಮತ್ತು ನಾವೇನು ಎತ್ತಿಟ್ಕೊಂಡಿದ್ವಲ್ಲ ಟೊಮೊಟೊನೂ ಇಲ್ಲಿ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಯಾಕಂದರೆ ಅದು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡಿಕೊಂಡ್ರೆ ಅಷ್ಟು ಈಸಿ ಬೇಯಲ್ಲ. ಸೊ ಹಾಗಾಗಿ ಚಿಕ್ಕ ಚಿಕ್ಕದೇ ಕಟ್ ಮಾಡ್ಕೊತಾ ಇದ್ದೀನಿ. ಈಗೇನು ಕಟ್ ಮಾಡ್ಕೊಂಡ್ಮೇಲೆ ಆಮೇಲೆ ನಾವೇನು ಇಟ್ಟಿದ್ವಲ್ಲ ಬೇಳೆ ಮತ್ತು ಅಕ್ಕಿ, ಅದೇನು ನೀಟಾಗಿ ಕಿಚಡಿ ರೂಪದಲ್ಲಿ ನೀಟಾಗಿ ಬೆಂದಿದೆ. ಎಷ್ಟು ಸ್ಮೂತಾಗಿದೆ ಅಂದರೆ ಅಷ್ಟು ಕಿಚಡಿನೇ ಅಂತ ಅನಿಸುತ್ತೆ ಗೈಸ್. ಆ ಲೆವೆಲಿಗೆ ಅದನ್ನು ಬೇಯಲಿಕ್ಕೆ ಬಿಡಬೇಕು. ಆಮೇಲೆ ನೋಡಿ ಫೈನಲಾಗಿ ನಾನು ಟೊಮೊಟೊ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಈ ರೀತಿಲಿ ಹರ್ಚ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಸೇರಿ ಒಗ್ಗರಣೆ ಹಾಕೋಣ.
ಒಗ್ಗರಣೆ ಹಾಕೋಕ್ಕೆ ನಾನಿಲ್ಲಿ ಮೊದಲು ಒಂದು ಸ್ಪೂನ್ ಆಗೋಷ್ಟು ತುಪ್ಪನ ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ತುಪ್ಪನ ಯೂಸ್ ಮಾಡಿಕೊಂಡು ತುಪ್ಪ ಕರಗ್ಲಕ್ಕೆ ಬಿಟ್ಬಿಟ್ಟು ಇದಕ್ಕೆ ಸಾಸಿವೆ, ಜೀರಿಗೆ ಅದನ್ನೆಲ್ಲ ಹಾಕ್ಕೋಬೇಕು. ಸಾಸಿವೆ ಜೀರಿಗೆನ ಹಾಕೋತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಗಿಲಟಿ ಅಂತಾರಲ್ಲ, ಸೊ ಹಂಗಾಗಿ ಇದು ಗಿಲಟಿ ಇಟ್ಟಿದ್ದೀನಲ್ಲ, ಸೊ ಹಾಗಾಗಿ ಜಲ್ದಿನೇ ಸೀದೋಗುತ್ತೆ. ಸೊ ಹಾಗಾಗಿ ನಾನು ಬೇಗ ಬೇಗನೆ ಅದು ಕರಗಿಲ್ಲ ಅಂದ್ರೂ ಬೇಗ ಬೇಗನೆ ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊಂಡಿದ್ದೀನಿ. ತಿರ್ಗಾ ಆಮೇಲೆ ಮತ್ತು ಕರಿಬೇವು ಹಾಕ್ಕೊಂಡಿದ್ದೀನಿ. ಆಮೇಲೆ ನಾವೇನು ತೊಗೊಂಡಿದ್ವಿ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಗೈಸ್, ನೀವೇನು ಮಾಡಿ, ನಾನಿಲ್ಲಿ ಪಾತ್ರೆ ಸೀದೋಗುತ್ತೆ ಅಂತ ಎಲ್ಲನೂ ಅಟ್ ಎ ಟೈಮ್ ಹಾಕ್ಕೊಂಡಿದ್ದೀನಿ. ಬಟ್ ನೀವು ಮೊದಲೇ ಈರುಳ್ಳಿ ಹಾಕ್ಕೊಂಡು ಆಮೇಲೆ ಟೊಮೊಟೊ ಹಾಕ್ಕೊಂಡೆ ಆಮೇಲೆ ಲಾಸ್ಟಲ್ಲಿ ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡಿ ಗೈಸ್. ನೋಡಿ, ಇವಾಗ ಅದು ಏನು ಹಸಿ ವಾಸನೆ ಹೋಗೋ ಗಂಟ ನೀಟಾಗಿ ಫ್ರೈ ಮಾಡಬೇಕು ಗೈಸ್. ಈರುಳ್ಳಿ ಹಸಿ ವಾಸನೆ ಮತ್ತು ಮೆಣಸಿನ್ಕಾಯ್ದು ಟೊಮೊಟೊದು ಏನು ಹಸಿ ವಾಸನೆ ಇರುತ್ತಲ್ಲ ಅದೆಲ್ಲ ನೀಟಾಗಿ ಹಸಿ ವಾಸನೆ ಹೋಗೋ ಗಂಟ ನೀಟಾಗಿ ಫ್ರೈ ಮಾಡಬೇಕು. ನೀಟಾಗಿ ಫ್ರೈ ಮಾಡ್ತಾ ಯಾವ ಕಲರ್ ಅಂದರೆ ಅದು ಈರುಳ್ಳಿ ಒಂಥರ ಪಿಂಕ್ ಬಣ್ಣಕ್ಕೆ ಬರೋ ಗಂಟ ನೀಟಾಗಿ ಫ್ರೈ ಮಾಡಬೇಕು. ನೋಡ್ಬೋದು ನೀವು ವಿಡಿಯೋದಲ್ಲಿ. ಇವಾಗ ಸ್ವಲ್ಪ ನೀಟಾಗಿ ಫ್ರೈ ಆಗಿದೆ. ಇದಕ್ಕೆ ಇವಾಗ ಅರ್ಧ ಗ್ಲಾಸ್ ಅಂದರೆ ಅರ್ಧ ಗ್ಲಾಸ್ ಆಗೋಷ್ಟು ನಾನಿಲ್ಲಿ ನೀರನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ನೀವು, ಅರ್ಧ ಗ್ಲಾಸೇ ಗೈಸ್, ಅರ್ಧ ಗ್ಲಾಸ್ನಿಲ್ಲ, ಅಲ್ಲಿ ಸ್ವಲ್ಪನೇ ಒಂದು ಟೀ ಸ್ಪೂನ್ ಆಗೋಷ್ಟು ಮಾತ್ರ ನಾನಿಲ್ಲಿ ನೀರನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನೀರು ಏನಕ್ಕಪ್ಪ ಅಂತಂದರೆ ಅದೇನು ಟೊಮೊಟೊ ಇರುತ್ತಲ್ಲ ಅದು ಸ್ವಲ್ಪ ಸ್ಮೂತಾಗಿ ಬೇಯೋಕ್ಕೆ ಸಾಧ್ಯ ಆಗ್ತದೆ. ಸೊ ಹಂಗಾಗಿ ನಾನಿಲ್ಲಿ ಅರ್ಧ ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಆಮೇಲೆ ತಿರ್ಗಾ ಇದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ ನಾವು ಇದಕ್ಕೇನು ಬೆಳ್ಳುಳ್ಳಿನ ಸುಲ್ಕೊಂಡು ಇಟ್ಕೊಂಡಿದ್ವಲ್ಲ ಆ ಬೆಳ್ಳುಳ್ಳಿನ ಇವಾಗ ಹಾಕ್ಕೋಬೇಕು. ಕೆಲವೊಬ್ಬರು ಬಿಫೋರೇ ಹಾಕ್ಕೋತಾರೆ, ಬಟ್ ನಾನು ಇವಾಗ ಹಾಕ್ಕೊಂಡಿದ್ದೀನಿ. ಏನಕ್ಕಪ್ಪ ಅಂತಂದರೆ ಜಲ್ದಿನೇ ಹಾಕಿದರೆ ಅದು ಸ್ಮೆಲ್ ಹೋಗುತ್ತೆ. ಸೊ ಹಾಗಾಗಿ ನಾನು ಲಾಸ್ಟಲ್ಲಿ ಬೆಳ್ಳುಳ್ಳಿನ ಆ್ಯಡ್ ಮಾಡಿದ್ದೀನಿ. ನಿಮಗೆ ಸ್ಮೆಲ್ ಇಷ್ಟ ಇಲ್ಲ ಅಂದರೆ ನೀವು ಬಿಫೋರೇ ಆ್ಯಡ್ ಮಾಡ್ಕೋಬೋದು. ಈರುಳ್ಳಿ ಮತ್ತು ಟೊಮೊಟೊ ಹಾಕಬೇಕಾದ್ರೇ ನೀವು ಆವಾಗೇ ಬೆಳ್ಳುಳ್ಳಿನ ಹಾಕ್ಕೋಬೋದು. ನೋಡಿ ಗೈಸ್, ನಾನಿಲ್ಲಿ ಒಂದು ಸ್ಪೂನ್ ಆಗೋಷ್ಟು ಗರಂ ಮಸಾಲಾನ ಹಾಕ್ಕೋತಾ ಇದ್ದೀನಿ. ಮತ್ತು ಇಲ್ಲಿ ಅರ್ಧ ಸ್ಪೂನ್ ಆಗೋಷ್ಟು ಅರ್ಶಿಣ ಪುಡಿನ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಒಂದು ಸ್ಪೂನ್ ಆಗೋಷ್ಟು ಗರಂ ಮಸಾಲ ಮತ್ತು ಅರ್ಧ ಸ್ಪೂನ್ ಆಗೋಷ್ಟು ಅರ್ಶಿಣ ಪುಡಿನ ಹಾಕ್ಕೋತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ನೀವು ಯಾವ ಕ್ವಾಂಟಿಟಿಲಿ ರೈಸ್ ಮತ್ತು ಬೇಳೆ ತೊಗೊಂಡಿರ್ತೀರ ಆ ಕ್ವಾಂಟಿಟಿಲಿ ನೀವು ನೋಡಿಕೊಂಡು ಉಪ್ಪು ಹಾಕಬೇಕು ಗೈಸ್. ನಾನಿಲ್ಲಿ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಸೊ ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು ನಾವು ಏನು ರೆಡಿ ಮಾಡ್ಕೊಂಡಿದ್ವಲ್ಲ ಕಿಚಡಿನ, ಆ ಕಿಚಡಿನ ಈ ಒಗ್ಗರಣೆಲಿ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ ಗೈಸ್, ನೀಟಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಾನು ಇಲ್ಲಿ 2 ಸ್ಪೂನ್ ಆಗೋಷ್ಟು ಆಮೇಲೆ ತುಪ್ಪನ ಹಾಕೋತಾ ಇದ್ದೀನಿ. ನೋಡ್ಬೋದು ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕಿಚಡಿ, ಸೇಮ್ ರೆಸ್ಟೋರೆಂಟ್ ಸ್ಟೈಲೇ ಬಂದಿದೆ. ನೀವು ಮನೇಲಿ ಟ್ರೈ ಮಾಡಿ ಮತ್ತು ನನ್ನ ವೀಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗೈಸ್. ನೋಡಿ, ಫೈನಲಾಗಿ ಟೇಸ್ಟ್ ಮಾಡ್ತಾ ಇದ್ದಾಳೆ ನಮ್ಮ ನಮ್ಮ ಭಾವನ ನೋಡಿ, ಕಲರ್ ಆಗಿರ್ಬೋದು ಮತ್ತು ಟೇಸ್ಟ್ ಆಗಿರ್ಬೋದು ಸೇಮ್ ರೆಸ್ಟೋರೆಂಟ್ ಸ್ಟೈಲೇ ಬಂದಿದೆ ಗೈಸ್. ನೋಡ್ಬೋದು ನೀವು. ನೀವು ಸಹ ಮನೇಲಿ ಮಾಡಿ ಮತ್ತು ನನ್ನ ವೀಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ guys. Thank you all, thank you so much. Please guys, support ಮಾಡಿ.